ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ನಾನು ಒಂದು ಹತ್ತು ಕೆ ಜಿದು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಇದು ಏನಕ್ಕೆ ಅಂತ ಕೊನೆಯಲ್ಲಿ ವೀಡಿಯೋದಲ್ಲಿ ಹೇಳ್ತೀನಿ, ನೀವು ಪೂರ್ತಿಯಾಗಿ ವೀಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಇವಾಗ ಮೊದಲಿಗೆ ಇದಕ್ಕೆ ಏನೇನು ಬೇಕು ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಮೆಣಸು ಮತ್ತು ಲವಂಗ, ಇದು <laughs> ಯಾವ ಥರದಂತ ಗೊತ್ತಿಲ್ಲ, ಮರ್ತೋಗೈತೆ. ಆಮೇಲೆ ನೆಕ್ಸ್ಟು ಏಲಕ್ಕಿ, ಮರಾಠಿ ಮೊಗ್ಗು, ಆಮೇಲೆ ಚಕ್ಕೆ ಮೊಗ್ಗು, ಮತ್ತು ಇದು ಚಕ್ಕೆ, ಒಂದು ಸ್ವಲ್ಪ ಚಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಗಸಗಸೆ ನೋಡಿ ತಗೊಂಡಿದ್ದೀನಿ. ಇಷ್ಟು ಇದನ್ನೆಲ್ಲ ಸಣ್ಣದು ಮಿಕ್ಸಿ ಜಾರ್ ಬರುತ್ತಲ್ಲ, ಅದರಲ್ಲಿ ಪೌಡ್ರು ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡ್ರು ಮಾಡಿ ಇಟ್ಕೊಂಬಿಟ್ರೆ ಹಾಕೋಕ್ಕೆ ಸರಿಯಾಗುತ್ತೆ. ನೆಕ್ಸ್ಟು ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ ಮಿಕ್ಸಿಗೆ ಹಾಕೋಕ್ಕೆ. ಎಲ್ಲ ಸಪ್ರೇಟಾಗಿ ಸಪ್ ಸಪ್ ಸಪ್ರೇಟ್ ರುಬ್ಬಬೇಕು ಇದು, ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸಪ್ರೇಟಾಗಿ ರುಬ್ಬಿದರೆ. ಮತ್ತು ನಾನಿಲ್ಲಿ ಪುದೀನ, ಕೊತ್ತಂಬರಿ ಮತ್ತು ಟೊಮೊಟೊ, ಹಸ್ರುಗಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ರುಬ್ತೀನಿ. ಎಲ್ಲದನ್ನು ಮತ್ತೆ ನಾನು ಒಗ್ಗರಣೆಗೂ ಹಾಕ್ತೀನಿ. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಒಂದು ಎಪ್ಪತ್ತು ಜನ ತಿನ್ಬೋದು, ಹುಡುಗರು, ಮಕ್ಕಳು, ಸ್ಕೂಲ್ ಮಕ್ಕಳು. ಸೊ ನೋಡಿ, ಇಲ್ಲಿ ನಾನಿವಾಗ ಅದೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ನೆಕ್ಸ್ಟು ನಾನೊಂದು ದೊಡ್ಡ ಪಾತ್ರೆ ಇಟ್ಟಿದ್ದೀನಿ, ಹತ್ತು ಕೆ ಜಿ ಬೇಯೋವಷ್ಟು, ಹತ್ತು ಕೆ ಜಿ ರೈಸ್ ಬೇಯೋವಷ್ಟು ದೊಡ್ಡ ಪಾತ್ರೆ ಇಟ್ಕೊಂಡು ಇವಾಗ ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿದ್ದೀನಿ. ಸುಮಾರು ಒಂದು ಮುಕ್ಕಾಲು ಲೀಟ್ರಂತ ಎಣ್ಣೆ ಬೇಕಾಗುತ್ತೆ ಇಲ್ಲಿ. ಸೊ ನಾನು ಇವಾಗ ಇಲ್ಲಿ ಮೊದಲಿಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು ಸೊಪ್ಪು, ಟೊಮೊಟೊ ಮತ್ತು ಎಲ್ಲ ರುಬ್ಬಿರೋಂಥ ಮಿಶ್ರಣ. ಇದು ಬಟಾಣಿ ನೋಡಿ, ಅರ್ಧ ಕೆ ಜಿ ಬಟಾಣಿನ ನಾನಿಲ್ಲಿ ನೆನೆಹಾಕಿದ್ದೀನಿ. ನೈಟ್ ಪೂರ್ತಿ ನೆನೆ ನೆನೆಸಿದ್ದೆ. ಇವಾಗ ನಾನು ನೋಡಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಅರ್ಧ ಕೆ ಜಿ ಬಟಾಣಿನ ಒಂದು ಓವರ್ ನೈಟ್ ಫುಲ್ಲು ನೆನೆಸಿಟ್ಬಿಟ್ರೆ, ಇಲ್ಲ ಹಸಿ ಬಟಾಣಿ ಇತ್ತಂತ ಹಸಿ ಬಟಾಣಿ ಹಾಕ್ಬೋದು. ಒಂದು ಹತ್ತು ಕೆ ಜಿ ರೈಸಿಗೆ ಅರ್ಧ ಕೆ ಜಿ ಬಟಾಣಿ ಅಷ್ಟು ಸಾಕಾಗುತ್ತೆ. ಸೊ ನಾನಿಲ್ಲಿ ಅರ್ಧ ಕೆ ಜಿ ಬಟಾಣಿನ ನೆನೆಸಿಟ್ಕೊಂಡಿದ್ದೀನಿ. ಇದು ಏನಪ್ಪ ಅಂದರೆ ಅನಾಥಾಶ್ರಮಕ್ಕೆ ಯಾವುದೋ ಬರ್ಡೇ ಇತ್ತು, ಅವರು ನಮಗೆ ಮಾಡಿಕೊಡ್ರಿ ಅಂತ ಹೇಳಿದರು. ಅದಕ್ಕೆ ಅನಾಥಾಶ್ರಮ ಮಕ್ಕಳಿಗೆ ಮಾಡಿ ಕಳಿಸ್ತಾ ಇದ್ದೀವಿ. ಸೊ ನಾನಿಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ನಾವೇನು ಅವ್ರ ಹತ್ರ ಜಾಸ್ತಿ ಅಮೌಂಟ್ ಇಸ್ಕೊಂಡಿಲ್ಲ, ನಮ್ಮದು ಒಂದು ಸ್ವಲ್ಪ ಸಹಾಯ ಆಗುತ್ತೆ ಅಂತೇಳಿ ನಾವು ಬರೀ ಎರಡು ಸಾವಿರ ಅಮೌಂಟ್ ಇಸ್ಕೊಂಡು ಹತ್ತು ಕೆ ಜಿ ಇದು ನಾವು ಟೊಮೊಟೊ ಬಾತನ್ನ ಮಾಡಿಕೊಡ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾನು ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿದ ಮೇಲೆ ಇದನ್ನು ಹಾಕಿ ಕರಿಬೇವು ಸೊಪ್ಪು ಹಾಕಿದ್ದೀನಿ ನೋಡಿ ಇಲ್ಲಿ. ಹಸಿಮೆಣ್ಸಿನ್ಕಾಯಿ ಆದಮೇಲೆ ಕರಿಬೇವು ಸೊಪ್ಪು ಹಾಕ್ರಿ. ನೋಡಿ, ಇದು ಚೆನ್ನಾಗಿ ಇದು ಫ್ರೈ ಆಗ್ತಾಯಿದೆ ಎಣ್ಣೆಲಿ. ಇವಾಗ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಆ ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ ಸ್ವಲ್ಪ. ಮತ್ತು ನಾನು ರುಬ್ಬಿರೋ ರುಬ್ಬಿದ್ದೀನಲ್ಲ, ಅದಕ್ಕೂ ನಾನು ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಹಾಕಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ಹಾಕಿದರೆ ಸಾಕು, ಒಂದು ಹತ್ತು ಕೆ ಜಿ ರೈಸು ರೆಡಿ ಆಗಿಬಿಡುತ್ತೆ. ನೋಡಿ, ಟೊಮೊಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೆಕ್ಸ್ಟು ಇದು ಟೊಮೊಟೊ ಹಾಕಿದ್ದೀನಿ ನೋಡಿ. ಇದೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಟೇಸ್ಟು ಚೆನ್ನಾಗಿ ಬಂದಿತ್ತು. ನೀವು ಈ ರೀತಿ ಮನೇಲಿ ಯಾರಾದರೂ ಬಂದಾಗ ಈ ರೀತಿ ಬೇಗ ಮಾಡ್ಬೋದಿದು. ಮಾಡಿ ನೋಡಿ. ಇಲ್ಲಿ ನಾನು ನೆಕ್ಸ್ಟು ಇಲ್ಲಿ ಒಂದು ಸ್ವಲ್ಪ ಒಂದು ಪಾಕಿಟ್ ಆಗೋಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಅದು ಹಾಕಿದ್ದೀನಿ, ಇದು ಕಾ ತೋರಿಸಿಲ್ಲ ವೀಡಿಯೋದಲ್ಲಿ. ಅದು ಬೇಗ ರೆಡಿ ಆಗಬೇಕಲ್ಲ, ಗಡಿ ಬಿಡಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ನೀವು ಅರಿಶಿನ ಪುಡಿ ಹಾಕ್ಬಿಡ್ರಿ. ಇವಾಗ ನೆಕ್ಸ್ಟು ನಾನು ರುಬ್ಬಿರೋ ಅಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಈ ಮೂರು ರುಬ್ಬಿರೋ ಅಂಥ ಮಿಶ್ರಣ ಇದು. ಇದನ್ನು ನಾನು ನೋಡಿ ಇಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ ಬಿರಿಯಾನಿ ಟೈಪ್ ಬರುತ್ತೆ ಟೊಮೊಟೊ ಬಾತು, ತುಂಬ ಚೆನ್ನಾಗಿರುತ್ತೆ. ಇದು ನೀಟಾಗಿ ಎಣ್ಣೆಗೆ ಫ್ರೈ ಆಗಿಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ನೆಕ್ಸ್ಟು ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊ ಮಿಕ್ಸಿಗೆ ಹಾಕಿದ್ನಲ್ಲ ಅದನ್ನು ಇವಾಗ ಅದನ್ನು ರುಬ್ಬಿದ್ದೀನಿ ನೋಡಿ. ಇದು ಈ ರೀತಿ ಮಾಡೋದ್ರಿಂದ ಎಲ್ಲ ಒಗ್ಗರಣೆಗೂ ಅದೇ ರೀತಿ ಹಾಕಬೇಕು. ನೆಕ್ಸ್ಟು ಈ ಥರ ರುಬ್ಕೊಂಡು ಮಿಶ್ರಣ ಹಾಕ್ಬಿಟ್ರೆ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಯಾವ ರೀತಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನಿಲ್ಲಿ ಮಿಕ್ಸಿಗೆ ಹಾಕೊಂಡಿದ್ನಲ್ಲ, ರುಬ್ಬಿದ್ನಲ್ಲ ಮಸಾಲೆ ಐಟಮು ಪದಾರ್ಥ, ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಪೌಡ್ರನ್ನ, ಮಸಾಲೆ ಪೌಡ್ರು ಎಲ್ಲ ಹಾಕಿದ್ದೀನಿ ನೋಡಿ. ಹಾಕಿ ಮಿಕ್ಸ್ ಮಾಡ್ತೀನಿ. ಫಸ್ಟ್ಗೆ ಯಾವುದೇ ಪೌಡ್ರುಗಳ್ನ ಹಾಕ್ಬಾರ್ದು, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನಾವು ಈ ರೀತಿ ಎಲ್ಲ ಹಾಕಿದ್ಮೇಲೆ ಪೌಡ್ರನ್ನ ಹಾಕಬೇಕು. ನೋಡಿ, ಇವಾಗೆಲ್ಲ ಫ್ರೈ ಆಗ್ತಾ ಇದೆ ಚೆನ್ನಾಗಿ. ಇವಾಗ ನೆಕ್ಸ್ಟು ನಾನಿಲ್ಲಿ ಕಾ ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕಾಯಿ, ಹಸಿಮೆಣ್ಸಿನ್ಕಾಯಿ ರುಬ್ಬಿರೋದನ್ನ ಹಾಕಿದ್ದೀನಿ ಇದಕ್ಕೆ. ಇದು ಇವಾಗ ಎಲ್ಲ ಫ್ರೈ ಆಗಬೇಕು. ಒಂದೊಂದೇ ಒಂದೊಂದೇ ಈ ರೀತಿ ಐದೈದು ನಿಮಿಷ ಬಿಟ್ಟು, ಐದೈದು ನಿಮಿಷ ಅಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿ ಫ್ರೈ ಮಾಡಿ ಎಲ್ಲ ಹಾಕಬೇಕು. ಆವಾಗ ಟೇಸ್ಟು ಹಸಿ ವಾಸನೆ ಎಲ್ಲ ಹೋದಂಗೆಲ್ಲ ಟೇಸ್ಟು ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತಿರುತ್ತೆ. ಇವಾಗ ನೆಕ್ಸ್ಟು ನಾನು ಬಟಾಣಿ ಹಾಕಿದ್ದೀನಿ ನೋಡಿ.
ಬಟಾಣಿ ಅರ್ಧ ಕೆ ಜಿ ಆಗುವಷ್ಟು ನಾನು ಓವರ್ ನೈಟ್ ನೆನೆಸಿದ್ದೆ. ಹಸಿರು ಕಲರ್ ಬರುತ್ತಲ್ಲ, ಗ್ರೀನ್ ಕಲರ್ ಅದು ಸಿಗಲಿಲ್ಲ, ಇದು ಇತ್ತು, ಇದನ್ನೇ ಹಾಕಿದ್ದೀವಿ ನಾವು. ಇದೂ ಚೆನ್ನಾಗೇ ಇರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಈ ರೀತಿ ಹಾಕಿರೋದು ಬಟಾಣಿ. ಇನ್ನೊಂದು ಗ್ರೀನ್ ಕಲರ್ ಸಿಗಲಿಲ್ಲ, ಏನು ಮಾಡೋಕ್ಕಾಗುತ್ತೆ ಅರ್ಜೆಂಟಿಗೆ, ಸೊ ನಾನು ಅದನ್ನು ಹಾಕಿದ್ದೀನಿ. ಇವಾಗ ನೆಕ್ಸ್ಟು ನಾನಿಲ್ಲಿ ಟೊಮೊಟೊ ಬಾತ್ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಅಂಗಡಿ ಟೊಮೊಟೊ ಬಾತ್ ಪೌಡ್ರ್ ಆದರೆ ಒಂದು ಎಂಟರಿಂದ ಹತ್ತು ಹಾಕ್ಬೇಕು ಇದಕ್ಕೆ. ಮನೇಲೇ ಮಾಡಿರೋ ಪೌಡ್ರ್ ಆದರೆ ನಿಮಗೆ ಅಳತೆಗೆ ತಕ್ಕಷ್ಟು ಹಾಕ್ರಿ, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಂಟು ಹಾಕಿದ್ದೀನಿ ಟೊಮೊಟೊ ಬಾತ್ ಪೌಡ್ರು. ಅಷ್ಟು ಹಾಕಿದರೆ ಸಾಕು. ಇಲ್ಲ ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ನೀವು ನೋಡಿ ಟೇಸ್ಟಿಗೆ ತಕ್ಕಂಗೆ ಹಾಕ್ಬೋದು. ನೋಡಿ, ನಾನಿಲ್ಲಿ ನೀರು ಹಾಕಿದ್ದೀನಿ ಆಲ್ರೆಡಿ, ನಿಮಗೆ ತೋರಿಸಿಲ್ಲ. ಹತ್ತು ಕೆ ಜಿಗೆ ಆಗೋವಷ್ಟು, ಹತ್ತು ಕೆ ಜಿ ಅಂದರೆ ಒಂದು ಎರಡು ಬಿಂದಿಗೆ ಹಾಕಬೇಕು. ಮೀಡಿಯಮ್ ಸೈಜ್ ಬಿಂದಿಗೆ ಬರುತ್ತಲ್ಲ, ಆ ಬಿಂದಿಗೆಗೆ ಎರಡು ಬಿಂದಿಗೆ ಹಾಕಿದರೆ ಹತ್ತು ಕೆ ಜಿ ರೈಸು ಸೂಪರಾಗಿ ಬೇಯುತ್ತೆ. ಇಲ್ಲ ಅಂದರೆ ನೀವು ಬಟ್ಲಲ್ಲಿ ಅಳತೆ ಮಾಡ್ಕೊಂಡು ಒಂದು ಬಟ್ಲಿಗೆ ಎರಡು ಲೋಟ, ಎರಡು ಬಟ್ಲು ನೀರು ಹಾಕಿ, ಇಲ್ಲ ಒಂದು ಪಾತ್ರೆಲಿ ಅದು ಮೆಸರ್ಮೆಂಟಲ್ಲಿ ಹಾಕಬೇಕು. ನಾನಿಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕಿ. ಹತ್ತು K G rice medium size ಬಿಂದಿಗೆಯಲ್ಲಿ ನೀಟಾಗಿ ಬೇಯುತ್ತೆ ನೀರಲ್ಲಿ. ಅಷ್ಟು ಹಾಕಿದರೆ ಸಾಕು ನೋಡಿ. ಆವಾಗ ನೀಟಾಗಿ ಎಲ್ಲ ಬೇಯುತ್ತೆ ಅನ್ನ. ಜಾಸ್ತಿ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ. ಸೊ ಅದಕ್ಕೆ ನೀವು ನೀರನ್ನ ಅಳತೆ ಮಾಡಿ ಹಾಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಅಕ್ಕಿ ಆಗಲಿ, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು, ಇಲ್ಲ ಯಾವುದಾದ್ರೂ ಮೆಜರ್ಮೆಂಟಾಗಲಿ ಒಂದು ಕಪ್ಗೆ ಎರಡು ಕಪ್ ನೀರು ಹಾಕಬೇಕು. ನಾನಿಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲ ಚೆನ್ನಾಗಿ ನೀರು ಕುದಿಬೇಕು. ಕುದ್ಮೇಲೆ ಅಕ್ಕಿ ಹಾಕ್ಬಿಟ್ರೆ ಫೈನಲಾಗಿ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಕೊನೆಯವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ನೀರು ಕುದೀತಾ ಇದೆ, ನಾನು ಪ್ಲೇಟ್ ಮುಚ್ಚಿದ್ದೆ. ಇನ್ನೂ ಇನ್ನೂ ಚೆನ್ನಾಗಿ ಕುದಿಬೇಕು. ಈ ಈ ಟೈಮಲ್ಲಿ ಏನಾದರೂ ಅಕ್ಕಿ ಹಾಕ್ಬಿಟ್ರೆ ಅಕ್ಕಿ ಅಕ್ಕಿ ಆಗಿಬಿಡುತ್ತೆ, ಇಲ್ಲ ಒಂದು ಕಡೆ ಬೇಯೋದು ಒಂದು ಕಡೆ ಅಕ್ಕಿ ಆಗೋದು ಆಗಿಬಿಡುತ್ತೆ. ಸೊ ನೀರು ಚೆನ್ನಾಗಿ ಕುದಿಬೇಕು. ಮಳ್ಳಿದ ಮೇಲೆ ಅಕ್ಕಿನ ನಾವು ಸೇರಿಸ್ಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಸ್ವಲ್ಪ ರೆಡಿ ಆಗಲಿ ಅಂತೇಳಿ ಅದನ್ನೇ ಮುಚ್ಚಿಟ್ಟಿದ್ದೀನಿ. ನೆಕ್ಸ್ಟು ನೋಡಿ ಇಲ್ಲಿ ನಾನು ಅಕ್ಕಿ ಹಾಕಿದ್ದೀನಿ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಅಕ್ಕಿನ ನಿಮಗೆ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಹಾಕ್ತಾಯಿದ್ದೀನಿ. ನಾನು ಆಲೇ ಮುಂಚೆನೇ ಅಕ್ಕಿನ ಸುರಿದ್ಬಿಟ್ಟಿದ್ದೆ. ನೆಕ್ಸ್ಟು ಒಂದು ಸ್ವಲ್ಪ ವೀಡಿಯೋಗೆ ತೋರ್ಸೋಕ್ಕೆ ಅಂತೇಳಿ ಹಂಗೆ ಪಾತ್ರೆಲಿ ಇಟ್ಕೊಂಡು ಅವನ್ನ ಹಾಕಿದ್ದೀನಿ.
ನೋಡಿ, ಇವಾಗ ಅಕ್ಕಿ ಪೂರ್ತಿಯಾಗಿ ಹಾಕಿದ್ದೀನಿ. ಇವಾಗ ಇದು ಬೆಂದ್ಬಿಟ್ರೆ ಒಂದು ಹತ್ತು ನಿಮಿಷದಲ್ಲಿ ಬೆಂದ್ಬಿಡುತ್ತೆ ಇದು, ಯಾಕಂದರೆ ನೀರು ಚೆನ್ನಾಗಿ ಕುದ್ದಿರ್ತಾವಲ್ಲ. ಮೊಸರು ಅಕ್ಕಿ ಬೇಯೋದೇನು ಲೇಟ್ ಆಗೋಲ್ಲ, ಒಂದು ಹತ್ತು ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಕುಕ್ಕರಲ್ಲಿ ಇಟ್ಟರೂ ಅಷ್ಟೇ ಬೇಗ ಬೆಂದ್ಬಿಡುತ್ತೆ. ನೋಡಿ, ಇಲ್ಲಿ ನಾನು ಎಲ್ಲ ಕೈ ಆಡ್ತಾಯಿದ್ದೀನಿ, ಯಾಕಂದರೆ ತಳ ಒತ್ತಬಾರ್ದು ಅಂತ. ಸೊ ಈ ರೀತಿ ಆಗಿದೆ ನೋಡಿ ಫೈನಲಾಗಿ. ಇವಾಗ ಇದು ನೀಟಾಗಿ ಚೆನ್ನಾಗಿ ಕುದಿ ಬರಬೇಕು. ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ ಆಲ್ರೆಡಿ ಇದು. ಈ ರೀತಿ ಸ್ಮೆಲ್ ಬಂದರೆ ಟೊಮೊಟೊ ಬಾತು ಕಂಪ್ಲೀಟಾಗಿ ರೆಡಿ ಆಗ್ತಿದೆ ಅಂತ ಅರ್ಥ. ನೋಡಿ, ಕುದೀತಾ ಇದೆ. ನಾನು ಇವಾಗ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ಫೈನಲಾಗಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾ ಮಿಕ್ಸ್ ಮಾಡಿಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಇಲ್ಲಿ ಮೊಸರು ಬಜ್ಜಿನ ರೆಡಿ ಮಾಡ್ತಾಯಿದ್ದೆ. ಮೊಸರು ಬಜ್ಜಿನೂ ರೆಡಿ ಮಾಡಿ ಕೊಟ್ಟು ಕಳಿಸಿದ್ವಿ ನಾವು, ಪಾತ್ರೆ ಬಾಕ್ಸಲ್ಲಿ ಹಾಕಿ. ನೋಡಿ, ಇಲ್ಲಿ ಆಲ್ರೆಡಿ ಇದು ಮುಕ್ಕಾಲು ಪರ್ಸೆಂಟ್ ಇದು ಬೆಂದ್ಬಿಟ್ಟಿದೆ ಅಕ್ಕಿ, ಕಾಲು ಭಾಗ ಬೇಯಬೇಕು. ಈ ಟೈಮಲ್ಲಿ ನೀವು ಸ್ಟೌವ್ನ ಆಫ್ ಮಾಡಿಬಿಡ್ರಿ, ಯಾಕೆ ಅಂದರೆ ಸೀದೋಗ್ಬಿಡುತ್ತೆ. ಆ ಟೈಮಲ್ಲಿ ಆಫ್ ಮಾಡಿಬಿಟ್ಟು ನೀವು ಮುಚ್ಚಳಿಕೆ ಇದು ಪ್ಲೇಟ್ ಮುಚ್ಚಿಬಿಟ್ಟು, ಇಲ್ಲ ಏನಾದರೂ ಬಾರದು ಒಂದು ಕೊಡ ನೀರು ಅಥವಾ ಏನಾದರೂ ಬಾಕ್ಸು ಇಟ್ಬಿಟ್ರೆ ನೀಟಾಗಿ ಈ ರೀತಿ ಅನ್ನ ಎಲ್ಲ ಬೆಂದ್ಬಿಡುತ್ತೆ. ಇಲ್ಲಾಂದರೆ ನೀವು ಇನ್ನೂ ಬೇಯೋವರೆಗೂ ಇಟ್ಬಿಟ್ರೆ ಅಡುಗೆ ಸೀದೋಗ್ಬಿಡುತ್ತೆ ಪಾತ್ರೆಯಲ್ಲಿ ಮಾಡುವಾಗ. ಸೊ ನೀವು ಮುಂಚೆನೇ ಆಫ್ ಮಾಡಿಬಿಡ್ಬೇಕು ಗ್ಯಾಸ್ನ. ಆಫ್ ಮಾಡಿದರೆ ಈ ರೀತಿ ಫೈನಲಾಗಿ ಬರುತ್ತೆ. ನೋಡಿ, ಇಲ್ಲಿ ನಾವು ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಆಲೆ ಮುಚ್ಚಿ ಕಳ್ಸಿ ಕಳ್ಸೋಕ್ಕೆ ಅಂತೇಳಿ ರೆಡಿ ಮಾಡಿದ್ವಿ. ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.